ಇದು ಮೊದಲನೇದಾಗಿ ಇದು ಚುನಾವಣೆ ಅಲ್ಲ. ಹಿಂದೆ ನಾವು ಹದಿನೈದು ತಿಂಗಳ ಹಿಂದ್ಗಡೆ ಏನು ಅವಿಶ್ವಾಸ ತಂದು ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ನಡೀತು. ಆ ಸಂದರ್ಭದಲ್ಲಿ ಹದಿನೈದು ಜನ ನಮ್ಮ ಸದಸ್ಯರುಗಳು ಒಟ್ಟಾಗಿ ನಮ್ಮ ಜೊತೆ ಒಗ್ಗಟ್ಟಾಗಿ ನಮ್ಮ ಜೊತೆ ಬಂದರು. ಯಾವುದೇ ಒಂದು ಇದು ಇಲ್ದಿರ ನಮ್ಮ ಜೊತೆ ಸ ವಿಶ್ವಾಸದಲ್ಲಿ ತೊಗೊಂಡು ಬಂದರು. ಅವತ್ತಿನ ದಿನ ಉಪ ಉಪಾಧ್ಯಕ್ಷ ಸ್ಥಾನದಲ್ಲಿ ನನಗೆ ಒಂದು ಸ್ವಲ್ಪ ದಿನ ಕಾಲಾವಕಾಶ ಮಾಡಿಕೊಡ್ಬೇಕು ಅಂತ ಅವರು ಬೇಡಿಕೆ ಇಟ್ಟಿದ್ದರು. ಹಿಂದೆ ಅಧ್ಯಕ್ಷ ಉಪಾಧ್ಯಕ್ಷರು ವೆಂಕಟಲಕ್ಷ್ಮಮ್ಮ ಅಂತ ಅವರಾಗಿದ್ದರು. ಅವರು ಸ್ವಇಚ್ಛೆಯಿಂದ ರಾಜೀನಾಮೆ ಕೊಟ್ಟು ಇವತ್ತು ನಮ್ಮ ಒಟ್ಟಿಗೆ ಇದ್ದಾರೆ. ನಾವು ಎಲ್ಲ ಒಟ್ಟಾಗಿರಬೇಕು, ಇನ್ನು ಮುಂದಿನ ದೊಡ್ಡ ದೊಡ್ಡಾಗಿ ಒಂದು ಸಂಘಟನೆ ಮಾಡಬೇಕು, ಈ ನಾವು ಮಾತು ಕೊಟ್ಟಂಗೆ ನಡ್ಕೊಬೇಕು ಅಂತೇಳಿ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಆ ವಿಚಾರದಲ್ಲಿ ಇವಾಗ ನೀಲಮ್ಮ ಅನ್ನೋರು ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ. ಈಗ
ಒಂದು ಮೂರು ತಿಂಗಳಿಗೆ ಆರು ತಿಂಗಳಿಗೆ ಈ ಉಪಾಧ್ಯಕ್ಷರು ಅಧ್ಯಕ್ಷರು ಒಂದು ಬದಲಾವಣೆ ಆಗ್ತಿದ್ರೆ ಯಾವ ರೀತಿ ಒಂದು ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಅಂತ?
ಅದು ಹಿಂದೆ ಇವಾಗ ಏನು ವೆಂಕಟಲಕ್ಷ್ಮಮ್ಮ ಅಂತ ಉಪಾಧ್ಯಕ್ಷ ಇದ್ದರು, ಅವರು ನೀಲಮ್ಮ ಅವರು ಯಾವುದೇ ವ್ಯತ್ಯಾಸ ಇರಲ್ಲ. ಎಲ್ಲ ಅವ್ರ ಹಿಂದೆ ವೆಂಕಟಲಕ್ಷ್ಮಮ್ಮ ಅವರು ಯಾವ ರೀತಿ ನಮ್ಮ ಜೊತೆ ಒಳಂಬಡಿಕೆ ಆಗಿದ್ದರು, ನೀಲಮ್ಮ ಅವರು ಆ ರೀತಿ ಸಹಕಾರ ನಮ್ಮ ಜೊತೆಯಲ್ಲಿ ಬಂದು ಖಾಲಿ ಈಗ ಒಂದು ಸೀಟ್ ಬದಲಾವಣೆ, ಒಂದು ಹೆಸರು ಬದಲಾವಣೆ ಆಗುತ್ತೆ ಅಷ್ಟೇ. ಇನ್ನು ಅಭಿವೃದ್ಧಿ ವಿಚಾರ ಬಂದಾಗ ಮತ್ತು ಕೆಲಸ ಕಾರ್ಯಗಳು ಪಂಚಾಯಿತಿ ವಿಚಾರ ಬಂದಾಗ ಹಿಂದೆ ಏನು ನಡೀತಾ ಇತ್ತೋ ಅದಕ್ಕೆ ಅದೇ ರೀತಿ ನಡ್ಕೊಂಡು ಹೋಗೋಂಥ ಕೆಲಸ ಆಗ್ತದೆ. ಎಲ್ಲ ಸದಸ್ಯರುಗಳಿಗೂ ಕೃತಜ್ಞತೆಗಳು. ಈ ನೀಲಮ್ಮ ಅವ್ರಿಗೆ ಆಯ್ಕೆ ಮಾಡಿದ್ದೇ ಅಲ್ಲ, ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ಸದಸ್ಯರುಗಳು ಹದಿನೈದು ಜನ ಸದಸ್ಯರುಗಳು ನಮ್ಮೊಟ್ಟಿಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಕೊಂಡು ನಮ್ಮ ಬೆನ್ನಿಂದ ನಿಂತ್ಕೊಂಡು ನಮಗೆ ಅಭಿವೃದ್ಧಿ ಮಾಡೋವಂಥ ಕೆಲಸಗಳಿಗೆ ಸಹಕಾರ ಕೊಟ್ಕೊಂಡು ಬರ್ತಾ ಇದ್ದಾರೆ. ನಾವು ಅವ್ರಿಗೆ ಹಿಂದೆ ಇವಾಗ ನಾಲ್ಕು ವರ್ಷ ಏನೇನು ನಡೆದಿತ್ತು, ಮೂರುವರೆ ವರ್ಷ ಅದು ಅದಕ್ಕಿಂತ ಮೀರಾಗಿ ಇವತ್ತು ಪಂಚಾಯತಿನ ಅಭಿವೃದ್ಧಿ ಮಾಡಿಸ್ಕೊಂಡು ಕೆಲಸ ಕಾರ್ಯ ಮಾಡ್ಕೊಂಡು ಅವ್ರು ಹೇಳಿರೋದನ್ನು ಪ್ರತಿಯೊಂದು ಕೆಲಸ ಮಾಡಿಸ್ಕೊಟ್ಟು ಅವ್ರ ಜೊತೆ ಒಟ್ಟಿಗೆ ಇದ್ದೀನಿ. ಈಗ ಸರ್ಕಾರಿ ಶಾಲೆಗಳು, ಅಂಗನವಾಡಿ ಟೀಚರ್ಸ್ದು ಎಷ್ಟೋ ವರ್ಷಗಳಿಂದ ಈ ಖಾತೆ ಆಗಿರಲಿಲ್ಲ, ಇವತ್ತು ಆ ಈ ಖಾತೆಗಳು ಮಾಡಿಕೊಟ್ಟಿದ್ದೀನಿ. ಪ್ಲಸ್ ನಮ್ಮ ಸ್ವಂತ ಹಣದಿಂದ ಎಲ್ಲ ಸರ್ಕಾರಿ ಶಾಲೆಗಳು ಮತ್ತು ಅಂಗನವಾಡಿಗಳು ಬಣ್ಣ ಬಳಸಿ ಚಿತ್ರೀಕರಣ ಮಾಡೋಂಥ ಕೆಲಸ ಕೂಡ ಮಾಡಿದ್ದೀನಿ. ಇವತ್ತು ಸ್ಮಶಾನಗಳು ಎಷ್ಟೋ ವರ್ಷಗಳಿಂದ ಇವತ್ತು ನಾವು ಇಷ್ಟೆಲ್ಲ ಬಾಧೆ ಬೀಳೋದು ಅಲ್ಲಿ ಹೋಗೋದಕ್ಕೋಸ್ಕರ. ಇವತ್ತು ಅದು ಸುಮಾರು ನಾವು ನೋಡಿದಾಗಿಂದ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇವತ್ತು ಸ್ಮಶಾನ ಕಡೆ ಗಮನ ಕೊಟ್ಟಿರಲಿಲ್ಲ ಯಾರೂ. ಇವತ್ತು ಎಲ್ಲ ಇಡೀ ಪಂಚಾಯತಿಯಲ್ಲಿ ಯಾವ ಸ್ಮಶಾನಗಳು ಹೋದ್ರೂ ನೀವು ಅಭಿವೃದ್ಧಿ ಅಂತ ಏನು ಏನು ಅಭಿವೃದ್ಧಿ ಅಂತ ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ.
ತಮ್ಗೆ ಗೊತ್ತಿದೆ, ರಾಜಕೀಯದಲ್ಲಿ ಎಲ್ರಿಗೂ ಅಧ್ಯಕ್ಷರಾಗಬೇಕು, ಉಪಾಧ್ಯಕ್ಷರಾಗಬೇಕು ಅಂತಕ್ಕಂಥ ಭಾವನೆಗಳಿರ್ತಕ್ಕಂಥ ಸಹಜ. ಅದೇ ರೀತಿ ಕೂಡ ನೀಲಮ್ಮನವರು, ಅವ್ರ ಗಂಡ ಇವರೆಲ್ಲ ಅದನ್ನು ಎಕ್ಸ್ಪಡಿಸಿದ್ರು ನಾವು ಮಾಡುವಾಗ. ಅದರಂತೆ ನಿಮಗೂ ಒಂದು ಅವಕಾಶ ಮಾಡಿಕೊಡ್ತೀವಿ ಅಂತೇಳಿ ನಾವು ಮೊದಲು ಎಲ್ಲ ಹೇಳಿದ್ವಿ. ಅದಕ್ಕೆಲ್ಲ ಸದಸ್ಯರು ಅದೇ ರೀತಿ ಸಹಕಾರ ಕೊಟ್ಟಿದ್ದಾರೆ. ಆಯಮ್ಮ ಮೊದಲೇನಿದ್ರು ವೆಂಕಟಲಕ್ಷ್ಮಮ್ಮ ಅವರು ಮಾತು ಪ್ರಕಾರ ರಾಜೀನಾಮೆ ಕೊಟ್ಟು ಇವ್ರಿಗೆ ಮಾಡಿಕೊಟ್ಟಿದ್ದಾರೆ. ಅಂತಂದರೆ ಅಭಿವೃದ್ಧಿ ಏನಾಗಿದೆ ಅಂತಕ್ಕಂಥದ್ದು ಇಲ್ಲಿ ನಾವೇನು ತೋರ್ಸೋಕ್ಕಾಗಲ್ಲ ನಿಮಗೆ, ಯಾಕಂದ್ರೆ ಎಲ್ಲ ಹಳ್ಳಿನಲ್ಲಾಗಿರುವಂಥ ಕೆಲಸ ಏನು ಹದಿನೈದು ತಿಂಗಳಿಂದ ಏನಾಗಿದೆ ಅಂತಕ್ಕಂಥದ್ದು ಆಗಿದೆ, ಒಳ್ಳೆಯ ಕೆಲಸಗಳಾಗಿದೆ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ಈ ಮಧು ಅವರ ಒಂದು ನೇತೃತ್ವದಲ್ಲಿ ಎಲ್ಲರೂ ಕೂಡ ಸಹಕಾರದಿಂದ ಒಳ್ಳೆಯದಾಗಿದೆ. ಇವತ್ತು ಗುಂಡ್ಲುಗುರ್ಕೆಯಲ್ಲಿ ಒಂದು ಹೋಗಿ ನೋಡಿನಿ. ಗುಂಡ್ಲುಗುರ್ಕೆಯಲ್ಲಿ ಸುಮಾರು ಒಂದು ಅಲ್ಲ ಅರ್ಧ ಕಿಲೋಮೀಟ್ರ್ ರಸ್ತೆ ತುಂಬ ಹದಗೆಟ್ಟಿತ್ತು. ಅದು ಸುಮಾರು ವರ್ಷಗಳಿಂದ ಯಾವಾಗಂದರೆ ಎರಡು ಸಾವಿರದಲ್ಲೇನೋ ಸಿಮೆಂಟ್ ರಸ್ತೆ ಮಾಡಿದ್ವಿ, ಅದಾದ ನಂತರ ಆಗಿರಲಿಲ್ಲ. ಮೊನ್ನೆ ಅವ್ರ ಕಾಲದಲ್ಲಿ ಆದಾಗ ಅದೊಂದು ಪೀಸ್ ಉಳಿದೋಗಿತ್ತು. ಇವತ್ತೇನು ಮೊನ್ನೆ ಯಾವುದೋ ಒಂದು ಗ್ರ್ಯಾಂಟಲ್ಲಿ ಹಾಕಿ ಇವತ್ತು ಸಿಮೆಂಟ್ ರೋಡ್ ಮಾಡಿದ್ದಾರೆ. ಅಲ್ಲಿಂದ ಅಲ್ಲಿಗೆ ಇದು ಪಕ್ಕ ಸಿಮೆಂಟ್ ರೋಡ್ ರೋಡಾಗಿದೆ. ಅದೇ ಅವರೆಲ್ಲ ಮಶಾಣಗಳ ಅಭಿವೃದ್ಧಿ ಆಗಿದೆ. ಅಲ್ಲಲ್ಲಿ ಏನೇನು ಕೆಲಸಗಳು ಆಗುತ್ತೋ, ಪಂಚಾಯಿತಿ ಮಟ್ಟದಲ್ಲಿ ಏನೇನು ಕೆಲಸ ಆಗುತ್ತೋ ಅದಕ್ಕಿಂತ ಮೀರಿ ಕೆಲಸ ಮಾಡಿದ್ದಾರೆ ಅಂದರೆ ತಪ್ಪಾಗಲಾರ್ದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಏಸಾಕೋಟೆಕ್ ಆರ್ ಒ ವಾಟರ್ ಪ್ಯೂರಿಫೈರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ ಐದ್ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. ಇ ಎಂ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು B B road, Apollo pharmacy ಎದುರುಗಡೆ ಇರೋ ರೋಡ್ ಅಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.